ಸ್ನೇಹಿತರೆ ನಮಸ್ಕಾರ, ಭಾರತ್ ಮಾತಾಗೆ ಜೈ. ಈ ವಿಡಿಯೋ ಪ್ರತಿಯೊಬ್ಬರು ಶೇರ್ ಮಾಡ್ಬೇಕಂತೇಳಿ ಮೊದಲನೇದಾಗಿ ವಿನಂತಿ ಮಾಡ್ತೀನಿ. 1947 ಭಾರತ ಸ್ವಾತಂತ್ರ್ಯ ಸಿಕ್ತು. ಅವತ್ತೇ ದೇಶವನ್ನ ತುಂಡರಿಸ್ತು. ಹಿಂದೂಗಳಿಗೆ ಹಿಂದೂಸ್ತಾನ, ಮುಸ್ಲಿಮರಿಗೆ Pakistan ಅಂತೇಳಿ ಒಡೆದು ಹೋಗಿದ ದೇಶವನ್ನ ಮತ್ತೆ ಭಾರತದಲ್ಲಿ ಕೆಲ ಕಾಂಗ್ರೆಸ್ನ ಗುಲಾಮರು, ಕೆಲ ಕಾಂಗ್ರೆಸ್ನ ಏಜೆಂಟರು, Pakistan ದ ಮನಸ್ಥಿತಿ ಹೊಂದಿರುವ ಕಾಂಗ್ರೆಸ್ನ ಗುಲಾಮರು ಯಾವ ರೀತಿಯಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಇವತ್ತೆಲ್ಲ ತಾವೆಲ್ಲ ಗಮನಿಸಬಹುದು. ಅವರಿಗೆ ನಾವು ಒಂದು ಎಚ್ಚರಿಕೆ ಸಂದೇಶವನ್ನು ನೀಡಬೇಕು. ಭಾರತ ಈಗಾಗಲೇ ಸಾರ್ವಭೌಮತೆಯಿಂದ ಕೂಡಿದ ಭಾರತವನ್ನ ಮತ್ತೆ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತವನ್ನಾಗಿ ವಿಂಗಡಿಸಬೇಕು, ಅದನ್ನ ಒಡಿಬೇಕು. ಪ್ರತ್ಯೇಕ ರಾಷ್ಟ್ರದ ಕೂಗು ಇವತ್ತು ಮತ್ತೆ ಕೇಳಿ ಬರ್ತಾ ಇದೆ. ಅವರಿಗೆ ನಾವೊಂದು ಎಚ್ಚರಿಕೆ ಇಡಬೇಕು. ಭಾರತ ಈಗ ಆಲ್ರೆಡಿ ತುಂಡು ಹೋಗಿದೆ. ಈ ರೀತಿಯಾಗಿ ಹೇಳಿಕೆಗಳು ದೇಶದ್ರೋಹದ ಹೇಳಿಕೆಗಳು. ಬಹುಶಃ ಕಾಂಗ್ರೆಸ್ನ ಮನಸ್ಥಿತಿ ಯಾವ ರೀತಿ ಇದೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹತ್ ಕಡೆ ಕಾಂಗ್ರೆಸ್ನ rahulgandhi ಅವರು ಭಾರತ jodoyatra ಮಾಡ್ತಾ ಇದ್ದಾರೆ. ಈ ಕಡೆ ಕಾಂಗ್ರೆಸ್ನ ಗುಲಾಮರು ಯಾವ ರೀತಿ ಹೇಳಿಕೆ ಕೊಡ್ತಾ ಇದಾರಪ್ಪ ಅಂದ್ರೆ ಭಾರತ ಮತ್ತೆ ಪ್ರತ್ಯೇಕ ರಾಷ್ಟ್ರದ ಕೂಗು ಭಾರತದಲ್ಲಿ ಮಾಡಬೇಕಂತೇಳಿ ಈ ರೀತಿಯಾಗಿ ಹೇಳಿಕೆಗಳು ನೀಡ್ತಾ ಇದೆ. ಬಹುಶಃ ಸಮಾಜವನ್ನ ಧಿಕ್ಕರಿಸಬಹುದು, ಸಮಾಜದ ಒಡೆಯುವಂತ ಕೆಲಸ ನೇರವಾಗಿ ಕಾಂಗ್ರೆಸ್ ಮಾಡ್ತಾ ಇದೆ. ಕಾಂಗ್ರೆಸ್ 70 ವರ್ಷಗಳ ಕಾಲ ಭಾರತವನ್ನ ಒಡಿತಾ ಬಂದಿದೆ, ಧರ್ಮವನ್ನು ಒಡಿತಾ ಬಂದಿದೆ. ಆದರೂ ಕೂಡ ಮತ್ತೆ ಕಾಂಗ್ರೆಸ್ನ ಚಟ ಯಾವ ರೀತಿಯಾಗಿದೆಪ್ಪ ಅಂದ್ರೆ ಭಾರತ ಮತ್ತೆ ತುಂಡರಿಸಬೇಕಂತೇಳಿ ಹೋಗ್ತಾ ಇದೆ. ಅವರಿಗೊಂದು ನಾನು ಎಚ್ಚರಿಕೆ ಹೇಳ್ತೀನಿ. ಇವತ್ತು ಭಾರತ ವಿಶ್ವಗುರು ಆಗ್ತಾ ಇದೆ. ಸನ್ಮಾನ್ಯ narendramodi ಅವರು ಭಾರತ ಹೆಸರನ್ನ ಇಡೀ ವಿಶ್ವದಲ್ಲಿ ಪರಿಚಯ ಇದೆ. ಆದರೂ ಕೂಡ ಕೆಲ ಕಾಂಗ್ರೆಸ್ನ ಬೋಳಿ ಮಕ್ಕಳು ಈ ರೀತಿಯಾಗಿ ಹೇಳಿಕೆ ಕೊಡ್ತಾರಪ್ಪ ಅಂದ್ರೆ ಅವರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಇವತ್ತ ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಇದ್ಕೊಂಡು ಯಾವ್ದಾವ್ದೋ ದೇಶಕ್ಕೆ ಘೋಷಣೆಗಳು ಕೂಗುವ ಮಧ್ಯದಲ್ಲಿ ಮತ್ತೆ ಭಾರತವನ್ನು ಒಡಿಸ್ಬೇಕಂತ ಹೇಳ್ತಿದ್ದಾರೆ. ಬಹುಶಃ ನಾನು ಮೊನ್ನೆ ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೀನಿ, ನೀವೇನಾದ್ರೂ ತಂದೆ ತಾಯಿಗೆ ಹುಟ್ಟಲಾರು ಈ ರೀತಿಯಾಗಿ ದೇಶದ ವಿರುದ್ಧ ಹೇಳಿಕೆಗಳು ಕೊಡ್ತೀರಾ? ದೇಶಕ್ಕೆ ಯಾವ ರೀತಿ ಜೋಡಣೆ ಆಗ್ಬೇಕನ್ನೋದು ಪರಿಕಲ್ಪನೆ ಬಿಟ್ಟು ಭಾರತವನ್ನ ಯಾವ ರೀತಿ ಒಡಿಬೇಕಂತೇಳಿ ನಿಮ್ಮ ಆಲೋಚನೆ ನಡೀತಾ ಇದೆ. ಮುಂಬರುವ Lokasabha ಚುನಾವಣೆಯಲ್ಲಿ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟು ದೇಶವಾಸಿಗಳಿಗೆ ಮೋಸ ಮಾಡುತ್ತಿರುವುದು ಕಾಂಗ್ರೆಸ್ ಪಕ್ಷ. ಬಹುಶಃ ನಾನೆಲ್ಲ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬ ದೇಶಭಕ್ತರು. ಈ ರೀತಿಯಾಗಿ ಹೇಳಿಕೆಗಳನ್ನ ಯಾರು ಕೊಡ್ತಾರೆ ಕರ್ನಾಟಕದಲ್ಲಿ, ದೇಶದಲ್ಲಿ ಯಾರು ಈ ರೀತಿ ಹೇಳಿಕೆ ಕೊಡ್ತಾರೆ, ದೇಶದ ವಿರುದ್ಧ ಯಾರು ಹೇಳಿಕೆ ಕೊಡ್ತಾರೆ ಅವರನ್ನ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು.
ಈ ರೀತಿಯಾಗಿ ಹೇಳಿಕೆ ನೀಡುತ್ತಿರುವಂತ ಕರ್ನಾಟಕದಲ್ಲಿ ಸನ್ಮಾನ್ಯ siddaramaiah ಒಂದು ವಿನಂತಿ ಮಾಡ್ತೀವಿ. ಈ ರೀತಿ ಯಾರು ರಾಷ್ಟ್ರದ್ರೋಹದ ವಿರುದ್ಧ ಮಾತಾಡ್ತಾರೆ, ಯಾರು ರಾಷ್ಟ್ರದ ವಿರೋಧಿಗಳನ್ನು ಈ ರೀತಿ ಮಾತಾಡ್ತಾರೆ, ಅವರಿಗೆ ದಯವಿಟ್ಟು ಕಠಿಣವಾದ ಕಾನೂನು ತರಬೇಕು. ಇಂಥವರಿಗೆ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಮ್ಮೆಲ್ಲ ಹಿಂದೂಗಳ ಒಂದು ಒಕ್ಕೂರಲಾಗಿದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಒಂದು ವಿನಂತಿ ಮಾಡ್ತೀನಿ, ನೀವು ಯಾರೇ congressನ ಸಂಸದರು ಇರ್ಲಿ, MLA ಇರ್ಲಿ, MPಗಳು ಇರ್ಲಿ, ಯಾರೇ ಇರ್ಲಿ, ಈ ರಾಷ್ಟ್ರದ್ರೋಹದ ವಿರುದ್ಧ ಯಾರು ಮಾತಾಡ್ತಾರೆ ಅಂತವ್ರ ವಿರುದ್ಧ ಪ್ರತಿಯೊಬ್ಬರು ತಾವೆಲ್ಲ ಎಚ್ಚರಿಕೆ ಒಂದು ಸಂದೇಶವನ್ನು ನೀಡಬೇಕಂತೇಳಿ ನಮ್ಮಲ್ಲಿ ವಿನಂತಿ.